ಮಮತೆಗಳ ಸತ್ಯ ಜೀವನವು ಎಂಬ ವಿಸಿ ಅವರ ಸ್ನೇಹ ಎಂಬ ಶೀರ್ಷಿಕೆಯಡಿ ಬರುವಂತಹ ಬರಹಗಳನ್ನು ನೆನಪಿಸಿಕೊಳ್ಳುತ್ತಾ ಶ್ರೀಯುತ ನರಸಿಂಹ ಪಂಡಿತ್ ಇವರು ನಮ್ಮೆಲ್ಲರಿಗೂ ಸ್ನೇಹ ಭಾಜನರು. ಶ್ರೀಯುತರು ಮಾತಿನ ದೀಪ ಬೆಳಗುವಂತಹ ಸಮಯವಿದು.
ಹಿರಿಯರೇ, ಆತ್ಮೀಯರೇ ಮತ್ತು ಮಕ್ಕಳೇ, ನಾನು ಇದೇ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದೆ. ಅದಕ್ಕೆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡುವಾಗ ಓ I C ಅಂತೀವಿ. I C ಏನೋ ಗೊತ್ತಾಯಿತು ನೀವು ಹೇಳೋದು ಅಂತ ತಿಳಿತೀವಿ. ಹಾಗೆ ನಾನು ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ದುಡಿದಿದ್ದೀನಿ. ವಿ ಸಿ ಅಂತ ಹೇಳ್ತೀವಿ. ವಿ ಸಿ ಉದಾಹರಣೆಗಾಗಿ we see you as good boys and girls. ಮನೆಯಲ್ಲಿ ಪೇರೆಂಟ್ಸ್ ಏನು ಹೇಳ್ಬೋದು? ನಾನು ನಿಮ್ಮ ಪಾಲಕರ ಸ್ಥಾನದಲ್ಲಿ ಅಂತ ಹೇಳೋದಾದರೆ we see you as future bread winners. ನಮ್ಮನ್ನೆಲ್ಲ ನೀವು ಮುಂದೆ ಕಾಯ್ತೀರಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಮನೆಗೆ ಸಮಾಜಕ್ಕೆ ಒಳ್ಳೆ ಹೆಸರು ತರ್ತೀನಿ ಅಂತ ತಿಳ್ಕೊಂಡಿದ್ದೀವಿ. ಈ ಕಾಲೇಜಿನ ಪ್ರೊಫೆಸರ್ ಸ್ಥಾನದಲ್ಲಿ ನಾನು ಅಂತ ಹೇಳೋದಾದರೆ ವಿ ಸಿ ಮತ್ತು you as future nation builders, ದೇಶಕ್ಕೆ ಕಾಲೇಜಿಗೆ ಒಳ್ಳೆ ಹೆಸರು ತರ್ತೀರಿ ಅಂತ ತಿಳ್ಕೊತೀವಿ. ಪಾಲಕರು ನಿಮ್ಮನ್ನು ಇಲ್ಲಿ ಕಳಿಸುವಾಗ ನಮ್ಮ ಮನೆಯ ಅಂಗಳದಲ್ಲಿ ಬೆಳೆದಂದು ಹೂವನ್ನು ಇಲ್ಲಿ ಕಾಲೇಜಿಗೆ ಕೊಟ್ಟಿದ್ದಾರೆ. ಇಲ್ಲಿ ಗುರುಗಳು ಅದಕ್ಕೆ ಜ್ಞಾನಧಾರೆ ಎರೆದು ಬೆಳೆಸ್ತಾ ಇದ್ದಾರೆ. ಆದರೆ ಸಮಾಜದ ಮತ್ತು ಪಾಲಕರ ನಿಮ್ಮಲ್ಲಿ ಎಷ್ಟು ನಿರೀಕ್ಷೆ ಇದೆ ಅಂದರೆ ನಿಮಗೆ ಪ್ರತಿ ಕ್ಷಣ ರಾಬರ್ಟ್ ಫ್ರಸ್ಟ್ ನೆನಪಾಗಬೇಕು. The woods are lovely, dark and deep, but I have promises to keep and a long way to go before I sleep ಅಂತ. ಸುಮ್ಮನೆ ಓಡಾಡ್ಕೊಂಡಿರೋದಲ್ಲ, ನಮ್ಮ ನಡೆ ಲೈಬ್ರರಿ ಕಡೆ ಅನ್ನೋ ದೃಷ್ಟಿ ಇರಬೇಕು. ಅಥವಾ ಇರಾನ್ ಮತ್ತು ಇರಾಕ್ ಯುದ್ಧದ ಸಮಯದಲ್ಲಿ ಧಾರವಾಡದೊಬ್ಬರ ಕವಿ ಸಣ್ಣ ಚುಟುಕು ಬರೆದಿದ್ರು, ಸುಮ್ಮನ ಇರಾನ ಅಂದರೆ ಇರಾಕ ಬಿಡಬಲ್ದು ಅಂತ. ಹಾಗೆ ಈ ನಿಮ್ಮ ತುಡಿತ, ಜವಾಬ್ದಾರಿ ತುಡಿತ ಎಷ್ಟಿರ್ಬೇಕಂದ್ರೆ ಸುಮ್ಮನೆ ಇರಾಕ ಬಿಡಬಾರ್ದ್ರಿ, ಆ ಥರ ಓಡಾಡ್ಕೊಂಡು I mean ಕಷ್ಟಪಡಬೇಕಾಗುತ್ತೆ. ಕಷ್ಟ ಏನು, ಕಾಲೇಜ್ ಅಂದರೆ ಒಂಥರ ತಪಸ್ಸಿದ್ದಂಗೆ. ಹುತ್ತ ಕಟ್ಟದೆ ಮತ್ತೆ ಚಿತ್ತ ಕೆತ್ತಿತೇನು ಶ್ರೀರಾಮನ ಅಂಥ ರೂಪ ರೇಖೆ ಅಂತ. ರಾಮಾಯಣ ಬರಬೇಕಾದ್ರೆ ತಪಸ್ಸು ಮಾಡಬೇಕಾಗ್ತದೆ. ಒಳ್ಳೆ ವಿದ್ಯಾರ್ಥಿಗಳಾಗಿ ಮುಂದೆ ದೇಶ ಕಟ್ಟೋರು ತಪಸ್ಸು ಮಾಡುವ ಸಮಯ. ಈಗ ಪಾಲಕರು ದೃಷ್ಟಿಯಲ್ಲಿ VC ಆಯಿತು, ಗುರುಗಳ ದೃಷ್ಟಿಯಲ್ಲೂ ಆಯಿತು. ಈಗ ನೀವೇ ನಿಮ್ಮನ್ನು ಕೇಳ್ಕೋಬೇಕು, we see ourselves in 5, 10, 15 years ಏನು ಅಂತ ನಿಮ್ಮನ್ನು ನೀವೇನು ತಿಳ್ಕೊತೀರಿ, ಯಾವ ಥರ ನೋಡ್ತೀರಿ? ಇದೇ ಸಾಹಿತ್ಯದಲ್ಲಿ ಮುಂದುವರೆದು VC, ಅದೇ ವಿ ಸೀತಾರಾಮಯ್ಯ ಆಗ್ತೀರಾ, ಅಕಾಡೆಮಿಕ್ಸಲ್ಲಿ ಮುಂದುವರೆದು VC, ಅದೇ ವೈಸ್ ಚಾನ್ಸಲರ್ ಆಗ್ತೀರಾ? ಬಿಸ್ನೆಸ್ಸಲ್ಲಿ ಮುಂದುವರೆದು VC, ಅದೇ ವೆಂಚೂರ್ ಕ್ಯಾಪಿಟಲಿಸ್ಟ್ ಆಗ್ತೀರಾ? ನೋಡ್ಕೋಬೇಕು. ಈ ಥರ ಲುಕಿಂಗ್ ವಿದಿನ್, ನಿಮ್ಮನ್ನೇ ನೀವು ನೋಡ್ಕೊಳ್ಳೋದಾದರೆ ಅದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಯೋಗ, ಪ್ರಾಣಾಯಾಮ, ಧ್ಯಾನ ಬೇಕು, ಮೆಡಿಟೇಷನ್ ಬೇಕು. ಹೊರಗಿರುವ ಪರಿಯೆಲ್ಲ ಅಡಗಿಯುವುದೇ ಒಳಗೆ ಅಂತ ನಿಮ್ಮನ್ನು ನೋಡಿಕೊಂಡು ಆ ಕೀಲಿಕೈ ನೋಡ್ಕೋತಾ ಇದ್ದಂಗೆ ಅಲ್ಲಿಗೆ ನಿಮಗೆ ಆಶ್ಚರ್ಯ ಆಗುವಷ್ಟು ಅಲ್ಲಿ ಶಕ್ತಿ ಇದೆ. ಆ ಶಕ್ತಿ ನೋಡ್ತಾ ಇದ್ದಂಗೆ ನೀವು ಬೆರಗಾಗ್ತೀರಿ, ಹಾಗೆ ಮುಂದುವರಿತೀರಿ. ಆದರೂ ಕೆಲವರಿಗೆ ಜಾಣತನ ಇರಲ್ಲ. ಸರ್, ನನಗೆ 7 ಸ್ವರ ಕೊಟ್ಟಿದ್ದಾರೆ, ಸರಿಗಮ ಪದ ನೀ 80 ರಾಗ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ, ಕಂಡೀಷನ್ ಹಾಕಿದ್ದಾರೆ. ಒಂದೊಂದು ರಾಗಕ್ಕೂ ಕನಿಷ್ಠ 5 ಸ್ವರ ಇರಬೇಕಂತೆ, ಆರೋ ಅವರೋ ಬೇರೆ ಇರಬೇಕಂತೆ. ಹೆಂಗೆ ಮಾಡೋದು, ನಾನು ಪರ್ಮ್ಯೂಟೇಷನ್ ಕಾಂಬಿನೇಷನ್ ಕಲ್ತಿದ್ದೀನಿ ಅಂತ ಹೇಳ್ತಾ ಇದ್ದರೆ, ಇನ್ನು ಕೆಲವು ಜಾಣ್ ಹುಡುಗರು ಇಲ್ಲೇ ಇದೆಯಲ್ರಿ ಒಂದು ರೇಗ ದನಿಯಲ್ಲಿ 4 ಕೋಮಲ ಮಾಡಿ, ಮೊದಲೊಂದು ತೀವ್ರ ಮಾಡಿ, 7 ಮೊದಲು 5 12 ಆಯ್ತಲ್ರಿ. ಆ ಥರ ಮಾಡಿಕೊಂಡು ಜಾಣ್ತನ ಬೇಕು. ಈ ಥರ ಜಾಣ್ತನ ಬರ್ತಾ ಇದ್ದಂಗೆ ಕಾದಿರುವಳು ಶಬರಿ ರಾಮ ಬರುವನೆಂದು ನಾವು ರಾಮನಿಗೆ ಕಾಯೋದೇ ಇಲ್ಲ. ಯಾರೋ ಬಂದು ನಮ್ಮನ್ನು ಎತ್ತಾರಂತ ಕಾಯೋದೇ ಇಲ್ಲ. ರೋಜ್ ಕಹಾ ಢೂಂಡೇಂಗೆ ಸೂರಜ್ ಚಾಂದ್ ಸಿತಾರೋಂಕೋ, ಆಗ್ ಲಗಾಕರ್ ಹಮ್ ರೋಷನ್ ಕರ್ದೇಂಗೆ ಅಂದಿಯಾರೋಂಕೋ. ಈ ಥರ ಕಾನ್ಫಿಡೆನ್ಸ್, ಈ ಥರ ಪ್ರತಿಭೆ ಬರ್ತಾ ಇದ್ದಂಗೆ ಆ ಸಣ್ಣ ಜ್ವಾಲೆ ನಮ್ಮನ್ನು ದಾರಿ ತೋರಿಸ್ತಾ ಇರುತ್ತೆ. ಒಂದು 10 ಜನಕ್ಕೂ ದಾರಿದೀಪ ಆಗುತ್ತೆ. ಆಗ ನೀವು ಶ್ರೀರಾಮ್ ಥರ ಆಗ್ಬಿಡ್ತೀವಿ. ನಾವು ಆ ಟೈಮಲ್ಲಿ ನಿಮ್ಮನ್ನು ಹೇಳೋದು VCUS noble personality. ಆ ಥರ ನೀವೆಲ್ಲ ನೋಬಲ್ ಆಗುವಂಥ ಕಾಲ ಶೀಘ್ರವಾಗಿ ಬರಲಿ ಅನ್ನೋದೇ ನಮ್ಮ ಆಶಯ. All the best.
ಶ್ರೀಯುತ ನರಸಿಂಹ ಪಂಡಿತ್ ಅವರಿಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.